ಹಣ್ಣುಗಳ ತರಕಾರಿ ಅದಾವಲ್ಲ, ವರ್ಗೀಕರಣ ಮಾಡೋಣ ಈಗ.
ಹ್ಮ್.
ತರಕಾರಿ, ಹಣ್ಣು.
ಹಾ, ಹೇಳು.
ನಾಗು ನಾ ಮಾಡಿದ್ನಲ್ಲ, ಹಂಗ್ ಮಾಡ್ತೀನಿ.
ಹಾ, ಮಾಡು ಸೀನು. ಫಸ್ಟು ಹಣ್ಣುಗಳನ್ನ ಹಾಕಪ್ಪ, ಆಮೇಲೆ ತರಕಾರಿ ಹಾಕು.
ಹ್ಮ್, ಹಾಕಿ ಅನ್ನ.
ಟೊಮೊಟೊ ಏನದು?
ಟಮಾಟೊ.
ಹಾ, ತರಕಾರಿ ಅಲ್ಲಪ್ಪ. ಹಾಕ.
ಬೌದ್ಧಿಕ ಚಟುವಟಿಕೆ. ಇಲ್ಲಿ ನಾವು ಒಂದಿಷ್ಟು ಬಣ್ಣದ ವಸ್ತುಗಳನ್ನ ತಂದಿದ್ದೀನಿ. ಇಲ್ಲಿ ಒಂದು ಹಣ್ಣುಗಳ ಚಿತ್ರನ ತಂದಿದ್ದೀನಿ. ಏನಿವೆಲ್ಲ? ಹಣ್ಣುಗಳ ಚಿತ್ರ. ಇವು ಬಣ್ಣದ ವಸ್ತುಗಳು. ಇವುಗಳನ್ನ ನಾನು ಇಡು. ದ್ರಾಕ್ಷಿ ಹಣ್ಣು ಯಾವ ಬಣ್ಣದಿರ್ತ ದ್ರಾಕ್ಷಿ ಹಣ್ಣು?
ಹಾ, ಆಯಾ ಬಣ್ಣದ್ದು ಹಣ್ಣುಗಳನ್ನ ಅಲ್ಲೇ ಇಡು. ಹಾ, ವೆರಿ ಗುಡ್. ಹಾ ಹಾ, ಯಾವ ಬಣ್ಣ ಐತಿ ಕಿತ್ಲೆ ಹಣ್ಣು? ಹಾ, ಯಾವ ಬಣ್ಣ ಐತಿ ಸೀಬೆ ಹಣ್ಣು? ಎಲ್ಲೈತಿ ಹಸಿರು ಬಣ್ಣ ತೋರ್ಸು. ಅದು ಯಾವ ಬಣ್ಣ? ಹಾ, ನೇರಳೆ ಬಣ್ಣ ಎಲ್ಲಿಡ್ಬೇಕು? ಹಾ ಹಾ, ಬೇಗ ಬೇಗ ಇಡು. ಅದೇ ಹಣ್ಣು ಯಾವ ಬಣ್ಣ ಐತಿ ಸೀತಾಫಲ? ಹಾ, ಯಾವ ಬಣ್ಣ ಐತಿ ಬಾಳೆಹಣ್ಣು?
ಮಾಡೋಣ. ನಾ ದಮಡಿ ಬಾರಿಸಿದಾಗ ಎಲ್ರು ಜಿಗಿಬೇಕು. ನಾನ್ ಗಿಂಟಿ ಬಾರಿಸಿದಾಗ ಈ ತರ ಹಿಂಗ್ ರೌಂಡ್ ಮಾಡ್ಬೇಕು. ದಮಡಿ ಬಾರಿಸ್ತೀನಿ, ಜಿಗಿರಿ ಎಲ್ರು. ಹಿಂಗ್ ಮಾಡಿ, ನಾಲ್ಕು ಕೈ ಮಾಡಿ ರೌಂಡ್. ಅಬ್ಬ, ನೀನು ತಿರುಗು ತಿರುಗು. ಇವಾಗ ಕತೆ ಹೇಳೋಣ ಇವತ್ತ. ಕತೆ ನಿನ್ನೆ ನಾವು ಚಿತ್ರಗಳ ಮೂಲಕ ಕತೆ ಹೇಳಿದ್ವಲ್ಲ, ಈ ಕಥೆಯನ್ನ ನಾವು ಗಟ್ಟಿಯಾಗಿ ಓದೋಣ. ಕಥೆಯ ಹೆಸರು ಆಹಾ ಎಷ್ಟೊಂದು ಬಾಳೆಹಣ್ಣುಗಳು. ಈ ಕಥೆಯನ್ನು ಬರೆದವರು ರೋಹಿಣಿ ನಿಲೇಕಣಿ. ಈ ಕಥೆ.